ಏಯ್, ಮಾಲ್ ಲೋಡ್ ಮಾಡಾಯ್ತೇನ್ಲ? ಸೆಕ್ಯೂರಿಟಿ ಸಾನೆ ಬಿಗಿಯಾಗೈತೆ. ಮೊದಲು ನಂಗಿಲ್ಲ. ಮುಂಚೆ ಇದ್ದಿದ್ದ ಆಫೀಸರು ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ದ. ಈಗಿರೋ ಆಫೀಸರು ತಿಕ್ಕಲ್ ನನ್ನ ಮಗ, ಏನ್ ಬೇಕಾರ ಮಾಡ್ತಾನೆ. ನಿಮ್ಮ ಕೈನಾಗೆ ಮಾಲನ್ನ ಚೆಕ್ ಪೋಸ್ಟ್ ದಾಟ್ಸಕ್ಕಾಗಕ್ಕಿಲ್ಲ. ಅದಕ್ಕೆ ನಾನೇ ಬತ್ತೀನಿರು.
ನೀವು ಈ ತರ ವ್ಯವಹಾರ ಬೇರೆ ಮಾಡ್ತಿದ್ದೀರಾ? ನಾನೇನೋ ನೀವು ಈ ಮನೆಯವ್ರಿಗೆ ಮಾತ್ರ ಮೋಸ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲ, ನೀವು ಇಡೀ ನಾಡಿನ ಜನಕ್ಕೆ ಮೋಸ ಮಾಡ್ತಿದ್ದೀರಾ ಅಂತ ನನಗೆ ಇವಾಗ ಗೊತ್ತಾಯ್ತು.
ಏ ಗೌರವ, ನನ್ನ ವ್ಯವಹಾರದಾಗೆ ತಲೆ ಹಾಕಕ್ ಬರಬೇಡ, ಸಂದಾಕಿರಕ್ಕಿಲ್ಲ. ನೋಡಿದ್ರು ನೋಡದೇ ಇರೋಂಗೆ ತೆಪ್ಪಗಿದ್ರೆ ಬದುಕತಿಯ, ಇಲ್ಲ ಅಂದ್ರೆ ನಾನು ಇನ್ನೊಂದು ಮುಖ ತೋರಿಸ್ಬೇಕಾಯ್ತದೆ.
ನಿಮ್ ಎಲ್ಲ ಮುಖಗಳು ನನಗೆ ಗೊತ್ತಿದೆ. ಇನ್ನೇನಿದ್ರು ನೀವ್ ಎಂತವ್ರು, ನೀವ್ ಏನೇನ್ ಮಾಡಿದೀರಾ ಅಂತ ನಿಮ್ ಮುಖವಾಡನ ಕಿತ್ತು ಈ ಮನೆ ಜನಕ್ಕೆ, ಊರಿನ ಜನಕ್ಕೆ ಗೊತ್ತು ಮಾಡೋದೊಂದೇ ಬಾಕಿ ಇರೋದು.
ಅಪ್ಪಯ್ಯ, ಅಮ್ಮಿಯವರೇ, ನೀವು ಇಲ್ಲೇ ಇದ್ದೀರಾ?
ಹಾ ಜೋಗಿಯವರೇ, ಅದು ಮಾವಯ್ಯನ್ಗೆ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಅಂತ ಹೇಳಕ್ ಬಂದಿದ್ದೆ. ಆದ್ರೆ ಅವ್ರು ನಾನು ಎಳ್ಳು ಬೆಲ್ಲ ಕೊಡೋಕ್ಕೂ ಮುಂಚೆನೆ ಒಳ್ಳೊಳ್ಳೆ ಮಾತಾಡ್ತಿದ್ರು. ಹೇಗೋ ನೀವು ಬಂದಿದ್ದೀರಲ್ಲ, ನಿಮ್ಮ ಕೈಯಾರೆ ನೀವೇ ತಿನ್ನಿಸಿ ತಗೊಳ್ಳಿ.
ತಿನ್ನಪ್ಪಯ್ಯ. ಏ ತಿನ್ನಪ್ಪಯ್ಯ.
ಶಂಕರ, ನನಗೆ ಮುಖ್ಯವಾದ ಒಂದು ಕೆಲಸ ಐತೆ, ನಾನು ಹೋಗಿ ಬರ್ತೀನಿ.
ಏನಪ್ಪಯ್ಯ ಅಂತ ಮುಖ್ಯವಾದ ಕೆಲಸ? ಒಬ್ಬನೇ ಹೋಗಿ ಬರ್ತೀನಿ ಅಂತಿದೆಯಲ್ಲ?
ಅದು ನಂದು ಯಾರೋ ಹಳೇ ಸ್ನೇಹಿತರು ಊರಿಗೆ ಬಂದೀವಿನಿ ಅಂತ ಫೋನ್ ಮಾಡಿದ್ರು, ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ.
ಸರಿ ಅಪ್ಪಯ್ಯ.
ಜೋಗಿಯವರೇ, ನಿಮಗೆ ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ.
ಏನಮ್ಮಿಯವರೇ?
ಅದು ನಿಮ್ಮ ಅಪ್ಪಯ್ಯ ನಿಮ್ಮಿಂದ ಇನ್ನೂ ಏನೇನೋ ವಿಷಯಗಳು ಮುಚ್ಚಿಟ್ಟಿದ್ದಾರೆ.
ನನ್ನಿಂದ ಮುಚ್ಚಿಡ್ತಾ ಇರೋದಾ? ಏನಪ್ಪಯ್ಯ ಅದು? ಅಪ್ಪಯ್ಯ, ಯಾಕೆ ಹಿಂಗೆ ಸುಮ್ಕಾಗ್ಬಿಟ್ಟೆ? ಅದೇನು ಹೇಳು.
ಮಾವಯ್ಯ, ಇವ್ರು ಕೇಳ್ತಿದಾರಲ್ಲ, ಹೇಳಿ.
Gowri Shankara.